Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ದಂಡಾಸ್ತ್ರಕ್ಕೂ ಹೆದರದೆ ಸವಾರರಿಂದ ನಿಯಮ ಉಲ್ಲಂಘನೆಯಾಗಿದೆ. Bengaluru ಇನಲ್ಲಿ ಫುಟ್ಪಾತ್ನಲ್ಲಿ ಬೈಕ್ ಸವಾರರ ಸವಾರಿ ಜೋರಾಗಿದೆ. ನೋಡಿ, ದಂಡಾಸ್ತ್ರಕ್ಕೂ ಹೆದರದೆ ಸವಾರರು ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಇನ್ನು Bengaluru ಇನಲ್ಲಿ ಸಂಚಾರ ದಟ್ಟಣೆ ಕಡಿವಾಣ ಹಾಕಲು Traffic ಪೊಲೀಸರು ಸರ್ಕಸ್ ಮಾಡ್ತಾ ಇದ್ದಾರೆ. ರಸ್ತೆಗಳು ಮಾತ್ರವಲ್ಲದೆ ಫುಟ್ಪಾತ್ಗಳನ್ನ ಬೈಕ್ ಸವಾರರು ಅತಿಕ್ರಮಣ ಮಾಡಿಕೊಂಡು ಡೆಡ್ಲಿ ಸವಾರಿ ಮಾಡ್ತಿದ್ದಾರೆ. TV9 ಅಭಿಯಾನದಲ್ಲಿ ರಿಯಾಲಿಟಿ ಬಯಲಾಗಿದ್ದು, ಪಾದಾಚಾರಿಗಳ ಜೀವಕ್ಕೆ ಭದ್ರತೆಯೇ ಇಲ್ಲದಂತಾಗಿದೆ.
ರಸ್ತೆ ಬಿಟ್ಟು ಫುಟ್ಪಾತ್ ಮೇಲೆ ರುಯಿ ಅಂತ ನುಗ್ತಿದ್ದಾರೆ. Traffic ರೂಲ್ಸ್ಗೆ ಕಿಮ್ಮತ್ತಿಲ್ಲ, ಜನರ ಪ್ರಾಣ ಹೋದ್ರೂ ಕ್ಯಾರೆ ಅಂತಿಲ್ಲ. Bengaluru ಲ್ಲಿ ಪಾದಚಾರಿ ಮಾರ್ಗವನ್ನೇ ಅತಿಕ್ರಮಣ ಮಾಡಿಕೊಂಡು ಸವಾರಿ ಮಾಡ್ತಿದ್ದಾರೆ. ಈ ಬಗ್ಗೆ TV9 ನಿರಂತರ ಅಭಿಯಾನ ಮಾಡ್ತಿದ್ದು, ಟೂ ವೀಲರ್ ಹಾವಳಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಫುಟ್ಪಾತ್ ಮೇಲೆ ಸವಾರರ ಡೆಡ್ಲಿ ರೈಡಿಂಗ್, TV9 ಅಭಿಯಾನ ಕ್ಯಾಮೆರಾದಲ್ಲಿ ಸವಾರಿ ಸೆರೆ. Bengaluru ಇನ ಹಲವು ಫುಟ್ಪಾತ್ಗಳ ಮೇಲೆ ಬೈಕ್ ಸವಾರರು ಬೇಕಾಬಿಟ್ಟಿ ಸಂಚಾರ ಮಾಡ್ತಿದ್ದಾರೆ. ವೇಗವಾಗಿ ಟೂ ವೀಲರ್ ಚಾಲನೆ ಮಾಡಿ ಅಮಾಯಕರ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಫುಟ್ಪಾತ್ಗಳ ಮೇಲೆ ಜನರು ಓಡಾಡ್ತಿದ್ರು ಕ್ಯಾರೆ ಅಂತಿಲ್ಲ. ಹೀಗಾಗಿ Traffic ನಿಯಮ ಉಲ್ಲಂಘಿಸಿ ಸವಾರಿ ಮಾಡ್ತಿರೋ ಸವಾರರ ವಿರುದ್ಧ ಕ್ರಮಕ್ಕೆ TV9 ಅಭಿಯಾನ ನಡೆಸ್ತಿದೆ. ಮೈಸೂರು ರಸ್ತೆಯ ಪಾದಚಾರಿ ಮಾರ್ಗದಲ್ಲಿ ಓಡಾಡೋದಕ್ಕೆ ಜನಸಾಮಾನ್ಯರು ಭಯ ಬೀಳ್ತಿದ್ದಾರೆ. ಅಪಾಯಕಾರಿ ವಾಹನ ಚಾಲನೆ ಮಾಡೋರ ವಿರುದ್ಧ ಜನ ಕಿಡಿಕಾರ್ತಿದ್ದಾರೆ.
ಆ ಕಡೆ ಎಲ್ಲ ಓಪನ್ ಆಗಿಬಿಟ್ಟಿದೆ. ಈ ಥರ ಗ್ರಿಲ್ ಆಗಿದೆಲ್ಲ ಸೆಂಟ್ರ್ ಒಳಗೆ ಕಟ್ಟಾಗ್ಬಿಟ್ಟಿದೆ. ಅಲ್ಲಿಂದ ನುಗ್ಗಿ ಒಳಗೆ ಬಂದ್ಬಿಡ್ತಾರೆ. ಅದು ಬಂದ್ ಮಾಡಿದ್ರೆ ಯಾರು ಒಳಗೆ ಬರೋಕ್ಕಿಲ್ಲ. ಇದು ಜನ ಆಡೋಕ್ಕೆ ಕಷ್ಟ ಆಗ್ತದೆ ಓಡಾಡೋಕ್ಕೆ. ಆ ಕಡೆ ಏನೋ Traffic ಜಾಮ್ ಇದ್ದರೆ ಒಳಗಿಂದ ಬಂದ್ಬಿಡ್ತಾರೆ.
ಕಳೆದ 3 ವರ್ಷಗಳಲ್ಲಿ ಫುಟ್ಪಾತ್ ಮೇಲೆ ವಾಹನ ಸಂಚಾರ ಮಾಡೋರ ಹಾವಳಿ ಹೆಚ್ಚಾಗಿದೆ. ಅಲ್ಲದೆ 40,000ಕ್ಕೂ ಹೆಚ್ಚು ಕೇಸು ವರದಿಯಾಗಿದೆ. ಅಪಘಾತ ಸಂಖ್ಯೆ ಹೆಚ್ಚಾಗಿ ಅಮಾಯಕರು ಪ್ರಾಣ ಕಳೆದುಕೊಳ್ತಿದ್ರು ಬೈಕ್ ಸವಾರರು ಮೊಂಡಾಟ ಮೆರೆಯುತ್ತಿದ್ದಾರೆ.
ಏನ್ ಮಾಡೋಕ್ಕಾಗುತ್ತೆ, Traffic ಅಷ್ಟು ಜಾಸ್ತಿ ಇದೆಯಲ್ಲ, ಅಲ್ಲಿ ಹೋಗ್ಬೇಕಲ್ವ, ಆ ಕಡೆಯಿಂದ ಹೋಗ್ಬೇಕು. ಹೌದು ಹೌದೌದು, ಫುಟ್ಪಾತ್ ಇರೋದೇ ಜನ ಓಡಾಡೋಕ್ಕೆ, ಅಲ್ಲಿ ರೋಡ್ ಯೂಸ್ ಮಾಡ್ಬೇಕು. ಹೌದು, ಒಂದು ಬೋರ್ಡ್ ಹಾಕ್ಬೇಕಷ್ಟೇ, ಬೋರ್ಡ್ ಹಾಕ್ಬೇಕಷ್ಟೇ ಅಲ್ಲಿ ಓಡಾಡ್, ಇದು ಪೆಡಿಸ್ಟ್ರಿಯನ್ ಓಡಾಡೋಕ್ಕೆ, ಗಾಡಿಗಲ್ಲ ಅಂತ.
Bengaluru ಇನಲ್ಲಿ ಪಾದಚಾರಿ ಮಾರ್ಗವನ್ನ ಕಬ್ಜಾ ಮಾಡಿಕೊಂಡು ರೈಡ್ ಮಾಡೋರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ ಪಾಠ ಕಲಿಸಬೇಕಿದೆ. ಸರ್ಕಾರ ಹಾಗೂ ಸಂಚಾರಿ ಪೊಲೀಸರು ಎಚ್ಚೆತ್ತು ಮತ್ತಷ್ಟು ಕಠಿಣ ನಿಯಮ ಜಾರಿ ಮಾಡಿ ಬಿಸಿ ಮುಟ್ಟಿಸಬೇಕಿದೆ. ಅಲ್ಲಿಯವರೆಗೂ TV9 ಅಭಿಯಾನ ಮುಂದುವರಿಯಲಿದೆ. ಲಕ್ಷ್ಮೀ ನರಸಿಂಹ, TV9, Bengaluru.